ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ YouTube channel. ಇವತ್ತಿನ ತರಗತಿಯಲ್ಲಿ ನಾನು ಭಾರತದ ಭೂಗೋಳಶಾಸ್ತ್ರದಲ್ಲಿ ಬರುವಂಥ ಭಾರತದ ಮಣ್ಣುಗಳು ಎಂಬ ವಿಷಯದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಭಾರತದ ಮಣ್ಣುಗಳು: ಮೆಕ್ಕಲು ಮಣ್ಣು, ಈ ಥರ ಲೈನ್ ಹಾಕಿರೋದೆಲ್ಲ ಮೆಕ್ಕಲು ಮಣ್ಣು ಇಲ್ಲಿ ಐತಿ. ಕಪ್ಪು ಮಣ್ಣು, ಪ್ಲಸ್ ಆಕಾರದಲ್ಲಿರೋದೆಲ್ಲವೂ ಕಪ್ಪು ಮಣ್ಣು, ಇಲ್ಲೆಲ್ಲ ಕಪ್ಪು ಮಣ್ಣು ಐತಿ ಭಾರತದೊಳಗೆ. ಕೆಂಪು ಮಣ್ಣು, ಈ ಥರ ಲೈನ್ ಹಾಕಿರೋದು ಕೆಂಪು ಮಣ್ಣು ರೀ, ಇಲ್ಲಿ ಐತಿ ನೋಡ್ರಿ ಕೆಂಪು ಮಣ್ಣು. ನೆಕ್ಸ್ಟ್ ಜಂಬಿಟ್ಟಿಗೆ ಮಣ್ಣು. ಜಂಬಿಟ್ಟಿಗೆ ಮಣ್ಣು ಅಂದ್ರೆ ಇದು ಇಂಟು ಇಂಟು ಚಿಹ್ನೆ ಹಾಕಿದ್ದೆಲ್ಲ ಜಂಬಿಟ್ಟಿಗೆ ಮಣ್ಣು. ಜಂಬಿಟ್ಟಿಗೆ ಮಣ್ಣು ಯಾವಾಗಲೂ ಯಾವ ಇರ್ತಾ ಸಾಗರ ಸಮುದ್ರದ ಭಾಗದೊಳಗೆ ಅಂಚಿನಲ್ಲಿ ಇರ್ತೈತ್ರಿ. ಇಲ್ಲೆಲ್ಲ ಇಂಟು ಮಾರ್ಕ್ ಹಾಕೈತಲ್ಲ, ಇದು ಜಂಬಿಟ್ಟಿಗೆ ಮಣ್ಣು. ಪ್ಲಸ್ ಹಾಕಿರೋದು ಕಪ್ಪು ಮಣ್ಣು. ನೆಕ್ಸ್ಟ್ ಮರಭೂಮಿ ಮಣ್ಣು. ಮರಭೂಮಿ ಮಣ್ಣು ರಾಜಸ್ಥಾನದೊಳಗೆ ಮತ್ತು ಇಲ್ಲಿ ಜಮ್ಮು ಕಾಶ್ಮೀರದೊಳಗೆ ಮರಭೂಮಿ ಮಣ್ಣು ಕಂಡು ಬರ್ತೈತಿ. ನೆಕ್ಸ್ಟ್ ಒನ್ ಪರ್ವತ ಮಣ್ಣು. ಪರ್ವತ ಪ್ರದೇಶದಲ್ಲಿ ಪರ್ವತ ಮಣ್ಣು ಕಂಡು ಬರುತ್ತೆ ರೀ. ಇಲ್ಲೈತೆ ನೋಡ್ರಿ ಪರ್ವತ ಮಣ್ಣು. ಮೊದಲನೇದಾಗಿ ಮಣ್ಣು ಅಂದ್ರೆ ಏನು, ನಾವು ಮಣ್ಣು ಅಂದ್ರೆ ಏನೋದನ್ನು ಫಸ್ಟ್ ತಿಳ್ಕೊಳ್ಳೋಣ. ಮಣ್ಣು ಭೂ ಮೇಲ್ಮೈನ ಸೂಕ್ಷ್ಮ ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿದ ತೆಳುವಾದ ಪದರವೇ ಮಣ್ಣಾಗಿದೆ. ಶಿಲೆಗಳ ಶಿಥಿಲೀಕರಣದಿಂದ ಭೂಮಿಯ ಮೇಲ್ಮೈ ಮಣ್ಣು ಉಂಟಾಗುತ್ತದೆ. ಶಿಲೆಗಳು ಶಿಥಿಲೀಕರಣ ಹೊಂದಿ ಭೂಮಿಯ ಮೇಲ್ಭಾಗದಲ್ಲಿ ಮಣ್ಣು ನಿರ್ಮಾಣವಾಗುತ್ತೈತಿ. ಮಣ್ಣಂದ್ರೆ ಭೂ ಮೇಲ್ಮೈಲಿರ್ತಕ್ಕಂಥ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಕಣಗಳಿಂದ ಕೂಡಿದಂಥ ತೆಳುವಾದ ಪದರಕ್ಕೆ ನಾವು ಮಣ್ಣಂತ ಕರಿತೀವಿ. ಮಣ್ಣಿನ ಮೇಲೆ ಪ್ರಭಾವ ಬೀರುವ ಅಂಶಗಳು, ಮಣ್ಣು ಹೇಗೆ ರಚನೆ ಆಗುತ್ತಾ, ಯಾವೆಲ್ಲ ಅಂಶಗಳು ಮಣ್ಣಿನ ಮೇಲೆ ಪ್ರಭಾವ ಬೀರ್ತಾವು? ಫಸ್ಟ್ ಪಾಯಿಂಟು ಉಷ್ಣಾಂಶ, ಮಳೆ, ಇಬ್ಬನಿ, ಮಾರುತಗಳು, ವಾತಾವರಣದ ಘಟಕಾಂಶಗಳೇನು ಮಾಡ್ತಾವ್ರಿ, ಮಣ್ಣಿನ ರಚನೆಯ ಮೇಲೆ ಪ್ರಭಾವವನ್ನು ಬೀರ್ತಾವು. ಮಣ್ಣಿನ ಫಲವತ್ತತೆ, ಉತ್ಪತ್ತಿ, ಮಣ್ಣಿನ pH ಮೌಲ್ಯ, ಮಣ್ಣಿನಲ್ಲಿರುವ ಖನಿಜಾಂಶಗಳು ಮುಂತಾದವುಗಳ ಕುರಿತಾಗಿ ಅಧ್ಯಯನವನ್ನು ಮಾಡುವುದಕ್ಕೆ ಪೆಡಾಲಜಿ ಎಂದು ಕರೆಯುತ್ತಾರೆ. ಮಣ್ಣಿನ ಫಲವತ್ತತೆ ಆಗಿರ್ಬೋದು, ಮಣ್ಣಿನಲ್ಲಿರ್ತಕ್ಕಂಥ pH ಮೌಲ್ಯ ಆಗಿರ್ಬೋದು, ಮಣ್ಣಿನ ಖನಿಜಾಂಶಗಳು, ಈ ಎಲ್ಲ ಮುಂತಾದ ಅಂಶಗಳ ಬಗ್ಗೆ ಕುರಿತಾಗಿ ಅಧ್ಯಯನವನ್ನು ಮಾಡೋದಕ್ಕೆ ನಾವು ಪೆಡಾಲಜಿ ಅಂತ ಕರಿತೀವಿ. ಮಣ್ಣಿನ ವೈಜ್ಞಾನಿಕ ಅಧ್ಯಯನ ಶಾಸ್ತ್ರ ಅಂತ ಕೂಡ ಹೇಳ್ತೀವಿ ಅದಕ್ಕೆ. ಭಾರತೀಯ ಮಣ್ಣಿನ ಸಂಶೋಧನಾ ಕೇಂದ್ರ, ಭಾರತ ದೇಶದೊಳಗೆ ಮಣ್ಣಿನ ಸಂಶೋಧನಾ ಕೇಂದ್ರ ಎಲ್ಲೈತಪ್ಪ ಅಂದ್ರೆ ಮಧ್ಯಪ್ರದೇಶದ ಭೋಪಾಲ್ ಒಳಗೈತಿ. ಅದರ ಸಬ್ ಬ್ರಾಂಚ್ ಎಲ್ಲೈತಪ್ಪ ಅಂದ್ರೆ ಕಲ್ಕತ್ತಾದೊಳಗೈತಿ. ಅದಕ್ಕೆ ICAR ಅಂತ ಕರೀತಾರೆ. ICAR ಅಂದ್ರೆ ಇಂಡಿಯನ್ ಕೌನ್ಸಿಲರ್ ಅಗ್ರಿಕಲ್ಚರಲ್ ರಿಸೋರ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಈಗ ಆಲ್ರೆಡಿ ನಾನು ಮಣ್ಣಿನ ವಿಧಗಳು ಹೇಳಿದ್ನ, ಅದನ್ನ ಇಂಗ್ಲೀಷ್ ಒಳಗೆ ಕೊಟ್ಟಾರ. ಬ್ಲ್ಯಾಕ್ ಸಾಯಿಲು ಕಪ್ಪು ಮಣ್ಣು, ರೆಡ್ ಸಾಯಿಲು ಕೆಂಪು ಮಣ್ಣು, ಲ್ಯಾಟ್ರೈಟ್ ಸಾಯಿಲು ಜಂಬಿಟ್ಟಿಗೆ ಮಣ್ಣು, ಡೆಸರ್ಟ್ ಸಾಯಿಲು ಮರಭೂಮಿ ಮಣ್ಣು, ಮೌಂಟೇನ್ ಸಾಯಿಲು ಪರ್ವತ ಮಣ್ಣು. ಫಸ್ಟ್ ಪಾಯಿಂಟು ಮೆಕ್ಕಲು ಮಣ್ಣು. ಈ ಮೆಕ್ಕಲು ಮಣ್ಣಿಗೆ ರೇವೆ ಮಣ್ಣು ಅಂತಾರೆ, ನೇರೆ ಮಣ್ಣು ಅಂತ ಕೂಡ ಕರೀತಾರೆ.
ಮೊದಲನೇದಾಗಿ ನದಿ ಸಂಚಯನದಿಂದ ಉಂಟಾಗಿದೆ. ಈ ಮೆಕ್ಕಲು ಮಣ್ಣು ನದಿಗಳ ಸಂಚಯನ ಕಾರ್ಯದಿಂದ ಉಂಟಾಗಿ ರಚನೆ ಆಗಿರುತ್ತೆ. ಉತ್ತರ ಭಾರತದ ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ರಾಜ್ಯಗಳನ್ನು ಹೊರತುಪಡಿಸಿ ಅಖಂಡ ಉತ್ತರ ಪ್ರದೇಶದ ಮೈದಾನವನ್ನು ಆವರಿಸಿರುತ್ತದೆ. ಈ ಒಂದು ಮೆಕ್ಕಲು ಮಣ್ಣು ಅಥವಾ ರೇವೆ ಮಣ್ಣು, ನೇರೆ ಮಣ್ಣು ಅನ್ನೋದು ಏನು ಮಾಡಿರ್ತ್ರಿ? ಉತ್ತರ ಭಾರತದ ಬಹುತೇಕ ಭಾಗಗಳನ್ನು ಆವರಿಸೈತಿ. ಯಾವೆಲ್ಲ ಪ್ರದೇಶಗಳನ್ನು ಬಿಟ್ಟು? ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ ರಾಜ್ಯಗಳನ್ನು ಹೊರತುಪಡಿಸಿ ಈ ಮೂರು ರಾಜ್ಯಗಳನ್ನು ಬಿಟ್ಟು ಅಖಂಡ ಉತ್ತರ ಭಾರತದ ಮೈದಾನ ಪ್ರದೇಶವನ್ನು ಆವರಿಸಿರುವಂಥದ್ದು ಮೆಕ್ಕಲು ಮಣ್ಣಾಗಿದೆ. ಈಗ ಇಲ್ಲಿ ನೋಡ್ರಿ ಮ್ಯಾಪ್ನೊಳಗೆ ಉತ್ತರ ಭಾರತದೊಳಗೆ ಇದಷ್ಟು ಮೆಕ್ಕಲು ಮಣ್ಣು ಇದೇನು ಹಿಂಗೆ ಲೈನ್ ಹಾಕೈತಲ್ಲ, ಉತ್ತರ ಭಾರತದ ಬಹುತೇಕ ಪ್ರದೇಶಗಳು ಮೆಕ್ಕಲು ಮಣ್ಣಿನಿಂದ ನಿರ್ಮಾಣ ಆಗೈತಿ. ಇದೆಲ್ಲ ಮೆಕ್ಕಲು ಮಣ್ಣು ಇಲ್ಲಿ ಐತಲ್ಲ. ಈ ಒಂದು ಮೆಕ್ಕಲು ಮಣ್ಣು ಮೃದುವಾದ ಜೇಡಿ ಕಣಗಳಿಂದ ಕೂಡಿದೆ. 43% ಭೂ ಪ್ರದೇಶವನ್ನು ಹೊಂದಿದೆ. ಮೆಕ್ಕಲು ಮಣ್ಣು ಏನ್ರಿ 43% ಭೂ ಪ್ರದೇಶವನ್ನು ಆವರಿಸೈತಿ. ಭಾರತದಲ್ಲಿ ಅತ್ಯಧಿಕವಾಗಿ ಕಂಡುಬರುವ ಮಣ್ಣು ಮೆಕ್ಕಲು ಮಣ್ಣು. ಹೆಚ್ಚಿನ ಪ್ರಮಾಣದಾಗಿರೋದು ಮೆಕ್ಕಲು ಮಣ್ಣು. ಅತಿ ಹೆಚ್ಚು ಉತ್ತರ ಪ್ರದೇಶದಲ್ಲಿ ಕಂಡುಬರುತ್ತದೆ. ಗಂಗಾ ಯಮುನಾ ನದಿ ಕಾಣಬಹುದು. ಈ ಒಂದು ಉತ್ತರ ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನದಿಗಳನ್ನು ನಾವು ಹೆಚ್ಚಾಗಿ ಕಾಣ್ತೀವಿ. ಇಲ್ಲಿ ಮೆಕ್ಕಲು ಮಣ್ಣು ಹೆಚ್ಚು ನಿರ್ಮಾಣ ಆಗಿರ್ತೈತಿ. ಈ ಮೆಕ್ಕಲು ಮಣ್ಣು ಬಿಹಾರ, ಪಶ್ಚಿಮ ಬಂಗಾಳ, ಪಂಜಾಬ್, ಹರಿಯಾಣ ರಾಜ್ಯಗಳಲ್ಲಿ ಕಂಡುಬರುತ್ತದೆ. ಈ ಬಿಹಾರ ರಾಜ್ಯದ ಕಣ್ಣೀರಿನ ನದಿ ಕೋಸಿ ನದಿ, ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ದಾಮೋದರ್ ನದಿ, ಪಂಜಾಬನ್ನ ಪಂಚನದಿಗಳ ನಾಡು ಅಂತ ಕರೀತಾರೆ, ಗೋಧಿಯ ಕಣಜ ಅಂತ ಕೂಡ ಕರೀತಾರೆ. ನೆಕ್ಸ್ಟ್ ಈ ಒಂದು ಜೇಡಿ ಮಣ್ಣಿನ ವಿಧಗಳು. ಜೇಡಿ ಕಣಗಳನ್ನು ಆಧರಿಸಿ ಎರಡು ವಿಧಗಳನ್ನಾಗಿ ಜೇಡಿ ಮಣ್ಣನ್ನು ವಿಂಗಡಿಸ್ತಾರೆ. ಒಂದು ಬಂಗರ್, ಇನ್ನೊಂದು ಖದರ್. ಬಂಗರ್ ಅಂದ್ರೆ ಏನು ಹಾಗಾದ್ರೆ? ಹಳೆಯ ಮೆಕ್ಕಲು ಮಣ್ಣನ್ನು ಬಂಗರ್ ಅಂತ ಕರೀತಾರೆ. ಈಗ ಆಲ್ರೆಡಿ ಹಳೆಯದಾಗಿ ನಿರ್ಮಾಣವಾದಂಥ ಮೆಕ್ಕಲು ಮಣ್ಣಿನ ಭೂಭಾಗವನ್ನು ಬಂಗರ್ ಅಂತ ಕರೀತಾರೆ. ಒರಟಾದ ಜೇಡಿ ಕಣಗಳಿಂದ ಕೂಡಿದೆ. ಈ ಒಂದು ಬಂಗರ್ ಮಣ್ಣು ಒರಟಾದಂತಹ ಜೇಡಿ ಕಣಗಳಿಂದ ಕೂಡಿರ್ತೈತಿ. ನದಿ ತೀರದಿಂದ 30 ಮೀಟರ್ ಆಚೆ ಕಾಣಬಹುದಾಗಿದೆ. ನದಿ ತೀರವನ್ನು ಬಿಟ್ಟು 30 ಮೀಟರ್ ಆಚೆಯಲ್ಲಿ ಈ ಒಂದು ಬಂಗರ್ ಮಣ್ಣನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಒಂದು ಖದರ್ ಅಂದ್ರೆ ಏನ್ರಿ? ಹೊಸ ಮೆಕ್ಕಲು ಮಣ್ಣು, ಹೊಸದಾಗಿ ನಿರ್ಮಾಣವಾದಂತಹ ಮೆಕ್ಕಲು ಮಣ್ಣಿಗೆ ಖದರ್ ಅಂತ ಕರೀತಾರ. ಪ್ರವಾಹ ಸಂದರ್ಭದಲ್ಲಿ ವರ್ಷವಿಡೀ ಸಂಚಯನ, ಪ್ರವಾಹದ ಸಂದರ್ಭದಲ್ಲಿ ಈ ಒಂದು ಮಣ್ಣು ಏನು ಮಾಡುತ್ರಿ? ವರ್ಷವಿಡೀ ಸಂಗ್ರಹವಾಗುತ್ತ, ಸಂಚಯನವಾಗುತ್ತದೆ. ಮೃದುವಾದ ಮಣ್ಣಿನ ಕಣಗಳಿಂದ ಕೂಡಿದೆ. ಈ ಒಂದು ಕದರ್ ಮಣ್ಣು ಏನಾಗತ್ತೆ? ಹೊಸದಾಗಿ ನಿರ್ಮಾಣ ಆಗಿರ್ತೈತಿ ಮತ್ತು ಮೃದುವಾದ ಮಣ್ಣಿನ ಕಣಗಳಿಂದ ಕೂಡಿರ್ತೈತಿ. ನದಿಯ ತೀರದಿಂದ 30 ಮೀಟರ್ ಒಳಗಡೆ ಕಾಣಬಹುದು. ಈ ಒಂದು ಕದರ್ ಮಣ್ಣನ್ನು ನದಿ ತೀರದಿಂದ 30 ಮೀಟರ್ ಒಳಗಡೆನೆ ಕಾಣಬಹುದಾಗಿದೆ. ಈ ಒಂದು ಕದರ್ ಮಣ್ಣಿಗೆ ನೇರೆ ಮಣ್ಣು ಅಥವಾ ಪ್ರವಾಹ ಮಣ್ಣು ಎಂದು ಕೂಡ ಹೆಸರನ್ನು ನೀಡ್ಯಾರ. ನೆಕ್ಸ್ಟು ಇಲ್ಲಿ ಏನು ಬೆಳೆಗಳನ್ನು ಬೆಳೀತಾರ್ರಿ ಈ ಒಂದು ಜೇಡಿ ಮಣ್ಣಿನಲ್ಲಿ? ಭತ್ತ, ಗೋಧಿ, ದ್ವಿದಳ ಧಾನ್ಯ, ಕಬ್ಬು, ಎಣ್ಣೆಕಾಳುಗಳು, ಸೂರ್ಯಕಾಂತಿ, ಶೇಂಗಾ ಇತ್ಯಾದಿ ಬೆಳೆಗಳನ್ನು ನಾವು ಈ ಮಣ್ಣಿನಲ್ಲಿ ಬೆಳೆಯಬಹುದಾಗಿದೆ. ಈ ಒಂದು ಜೇಡಿ ಮಣ್ಣಿನಲ್ಲಿ ಬೆಳೆಯುವಂತಹ ಬೆಳೆಗಳು ಯಾವ್ಯಾವು? ಬೆಳೆಗಳು ಭತ್ತ, ಗೋಧಿ, ದ್ವಿದಳ ಧಾನ್ಯ, ಕಬ್ಬು, ಎಣ್ಣೆಕಾಳುಗಳು, ಸೂರ್ಯಕಾಂತಿ, ಶೇಂಗಾ ಇತ್ಯಾದಿ ಮುಂತಾದ ಬೆಳೆಗಳನ್ನು ನಾವು ಈ ಒಂದು ಮಣ್ಣಿನಲ್ಲಿ ಬೆಳೆಯಬಹುದಾಗಿದೆ.
ನೆಕ್ಸ್ಟ್ ಒನ್ ಕಪ್ಪು ಮಣ್ಣು. ಇದಕ್ಕೆ ರೇಗೂರು ಮಣ್ಣು ಅಂತಾರೆ, ಎರೆ ಮಣ್ಣು ಅಂತ ಕೂಡ ಕರೀತಾರೆ. ಬೇರೆ ಬೇರೆ ಹೆಸರುಗಳನ್ನ ನೆನಪಿಟ್ಟುಕೋರಿ, ಎಕ್ಸಾಮ್ ಒಳಗೆ ಕನ್ಫ್ಯೂಷನ್ ಮಾಡೋಕೆ ಕಪ್ಪು ಮಣ್ಣಿನ ಬದಲಾಗಿ ರೇಗೂರು ಮಣ್ಣು ಅಥವಾ ಎರೆ ಮಣ್ಣು ಅಂತ ಕೊಡಬಹುದು. ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಈ ಒಂದು ಕಪ್ಪು ಮಣ್ಣು ಅಥವಾ ರೇಗೂರು ಮಣ್ಣು, ಎರೆ ಮಣ್ಣು ನಿರ್ಮಾಣವಾಗಿದೆ. ಈ ಒಂದು ಬಸಾಲ್ಟ್ ಶಿಲೆಯು ಒಂದು ಅಗ್ನಿಶಿಲೆಯಾಗಿದೆ. ಅಗ್ನಿಶಿಲೆಯಲ್ಲಿ ಎರಡು ವಿಧ ಬರ್ತಾವ್ರಿ, ಅಂತರಾಗ್ನಿಶಿಲೆ, ಬಹಿರಾಗ್ನಿಶಿಲೆ ಅಂತೇಳಿ. ಬಸಾಲ್ಟ್ ಶಿಲೆಯು ಬಹಿರಾಗ್ನಿಶಿಲೆಯಲ್ಲಿ ಕಂಡು ಬರ್ತೈತಿ. ಈ ಕಪ್ಪು ಮಣ್ಣು ಮೃದುವಾದ ಮಣ್ಣಿನ ಕಣಗಳಿಂದ ಕೂಡಿದ್ದು ನೀರನ್ನು ಬಹುದಿನಗಳವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಕಪ್ಪು ಮಣ್ಣು ಏನಾಗಿರುತ್ತೆ? ಮೃದುವಾದ ಮಣ್ಣಿನ ಕಣಗಳಿರ್ತಾವು, ನೀರನ್ನು ಬಹಳ ದಿನಗಳವರೆಗೆ ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯವನ್ನು ಹೊಂದೈತಿ. ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣಾಗಿದೆ. ಆದ್ದರಿಂದ ಈ ಮಣ್ಣನ್ನು ಕಪ್ಪು ಹತ್ತಿ ಮಣ್ಣು ಎಂದು ಕೂಡ ಕರೆಯುತ್ತಾರೆ. ಈ ಮಣ್ಣು ನೆನೆದಾಗ ಉಬ್ಬುವುದು, ಬಿರಿದಾಗ ಕುಗ್ಗುವುದು. ಅಂದ್ರೆ ಸಾಕಷ್ಟು ಮಳೆ ಬಂದಾಗ ನೆನಿತೈತಿ, ನೆನೆದಾಗ ಉಬ್ಬತೈತಿ. ಹಂಗೆ ಬಿಸಿಲಿದ್ದಾಗ ಬಿರಿತೈತಿ, ಭೂಮಿ ಬಿರುಕು ಬಿಡುತ್ತಾನೆ. ನೀವು ಎರೆ ಭೂಮಿಯನ್ನು ನೋಡಿದ್ರೆ ಗೊತ್ತಾಗತ್ತೆ ರೀ. ಮಳೆ ಬಂದಾಗ ಏನಾಗಿರುತ್ತೆ? ಉಬ್ಬಿರ್ತೈತಿ. ಬೇಸಿಗೆ ಕಾಲದೊಳಗೆ ಬಿರುಕು ಬಿಡುತ್ತೆ, ಬಿರುಕು ಬಿಟ್ಟಾಗ ಅದು ಕುಗ್ಗುತೈತಿ ಮಣ್ಣು. ನೆಕ್ಸ್ಟ್ ಒನ್ ಮಳೆ ಆಶ್ರಿತ ಪ್ರದೇಶಕ್ಕೆ ಸೂಕ್ತ. ಮಳೆ ಆಶ್ರಿತ ಪ್ರದೇಶಕ್ಕೆ ಈ ಮಣ್ಣು ಸೂಕ್ತ. ಭಾರತದಲ್ಲಿ 15.9% ಈ ಮಣ್ಣು ಕಪ್ಪು ಮಣ್ಣು ಆವರಿಸಿದೆ. ಮಹಾರಾಷ್ಟ್ರದಲ್ಲಿ ಅತ್ಯಧಿಕವಾದಂತಹ ಕಪ್ಪು ಮಣ್ಣು ಐತಿ. ಗುಜರಾತ್, ಕರ್ನಾಟಕ, ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್ ರಾಜ್ಯದಲ್ಲಿಯೂ ಕೂಡ ಈ ಒಂದು ಕಪ್ಪು ಮಣ್ಣನ್ನು ನಾವು ಕಾಣಬಹುದಾಗಿದೆ. ಈ ಒಂದು ಕಪ್ಪು ಮಣ್ಣಿನಲ್ಲಿ ಯಾವೆಲ್ಲ ಬೆಳೆಗಳನ್ನು ಬೆಳಿತಾರಪ್ಪ ಅಂದ್ರೆ ಕಪ್ಪು ಮಣ್ಣಿನಲ್ಲಿ ಹತ್ತಿ ಬೆಳಿತಾರ, ಕಬ್ಬು ಬೆಳಿತಾರ, ಭತ್ತ, ಜೋಳ, ಗೋಧಿ, ಎಣ್ಣೆಕಾಳುಗಳು, ತೃಣಧಾನ್ಯಗಳು, ಹುಲ್ಲು ಇದನ್ನೆಲ್ಲ ಬೆಳಿತಾರ. ಮತ್ತು ಸಿಟ್ರಸ್ ಹಣ್ಣುಗಳನ್ನು ಬೆಳಿತಾರ. ಈ ಒಂದು ಕಪ್ಪು ಮಣ್ಣಿನಲ್ಲಿ ಸಿಟ್ರಸ್ ಹಣ್ಣುಗಳನ್ನು ಕೂಡ ಬೆಳಿತಾರ. ನೆಕ್ಸ್ಟ್ ಒನ್ನು ಕೆಂಪು ಮಣ್ಣು. ಇದಕ್ಕೆ ಮಸಾರಿ ಮಣ್ಣು ಅಂತ ಕೂಡ ಕರೀತಾರ. ಈ ಕೆಂಪು ಮಣ್ಣು ಗ್ರಾನೈಟ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗಿದೆ. ನೋಡ್ರಿ, ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾದ್ರ ಈ ಕೆಂಪು ಮಣ್ಣು ಗ್ರಾನೈಟ್ ಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗೈತಿ. ಈ ಕೆಂಪು ಮಣ್ಣಿನಲ್ಲಿ ಕಬ್ಬಿಣದ ಆಕ್ಸೈಡ್, ಅಲ್ಯೂಮಿನಿಯಂ ಹಾಗೂ ಸುಣ್ಣ ಇತ್ಯಾದಿ ಅಂಶಗಳು ಕಂಡು ಬರ್ತಾವ್ರಿ. ಕೆಂಪು ಮಣ್ಣಿನಲ್ಲಿ ಯಾವೆಲ್ಲ ಅಂಶಗಳು ಜಾಸ್ತಿ ಇರ್ತಾವಪ್ಪ ಅಂದ್ರೆ ಕಬ್ಬಿಣದ ಆಕ್ಸೈಡ್ ಇರ್ತೈತಿ, ಅಲ್ಯೂಮಿನಿಯಂ ಇರ್ತೈತಿ, ಸುಣ್ಣ ಇರ್ತೈತಿ. ಹಾಗಾದ್ರೆ ಯಾವೆಲ್ಲ ಅಂಶಗಳು ಇರಂಗಿಲ್ಲ ಅಂದ್ರೆ ಸಾರಜನಕ, ರಂಜಕ ಹಾಗೂ ಕೊಳೆತ ಜೈವಿಕ ಅಂಶಗಳ ಪ್ರಮಾಣ ಕಡಿಮೆ ಇರ್ತೈತಿ. ಸಾರಜನಕ, ರಂಜಕ, ಕೊಳೆತ ಜೈವಿಕ ಅಂಶಗಳು ಕಡಿಮೆ ಪ್ರಮಾಣದಲ್ಲಿ ಕೆಂಪು ಮಣ್ಣಿನಲ್ಲಿ ಇರ್ತೈತಿ. ಮರಳಿನ ಕಣಗಳಿಂದ ರಚನೆ ಆಗೈತಿ. ಕೆಂಪು ಮಣ್ಣು ಮರಳಿನ ಕಣಗಳಿಂದ ರಚನೆ ಆಗಿರೋದ್ರಿಂದ ಕಣಗಳು ಬಿಡಿ ಬಿಡಿಯಾಗಿದ್ದು ತೇವಾಂಶವನ್ನು ಬೇಗನೆ ಆವಿಯಾಗುವುದು. ಇದು ಮಳೆ ಆಶ್ರಿತಕ್ಕೆ ಸೂಕ್ತವಲ್ಲ. ಈ ಒಂದು ಕೆಂಪು ಮಣ್ಣು ಮಳೆ ಆಶ್ರಿತ ಪ್ರದೇಶಕ್ಕೆ ಸೂಕ್ತವಲ್ಲ. ಇದು ನೀರಾವರಿಗೆ ಹೆಚ್ಚು ಸೂಕ್ತವಾದ ಮಣ್ಣಾಗಿದೆ. ಕೆಂಪು ಮಣ್ಣು ನೀರಾವರಿಗೆ ಸೂಕ್ತ, ಮಳೆ ಆಶ್ರಿತ ಪ್ರದೇಶಕ್ಕೆ ಸೂಕ್ತವಲ್ಲ. ಆದರೆ ಕಪ್ಪು ಮಣ್ಣು ಏನ್ರಿ ಮಳೆಯಾಶ್ರಿತ ಪ್ರದೇಶಕ್ಕೆ ಸೂಕ್ತವಾಗಿದೆ, ಆದರೆ ನೀರಾವರಿಗೆ ಸೂಕ್ತ ಅಲ್ಲ. ಕೆಂಪು ಮಣ್ಣು ಭಾರತದಲ್ಲಿ 18% ಇದ್ದು ಮಧ್ಯಪ್ರದೇಶದ ಪಚಮಾದಿಂದ ಕನ್ಯಾಕುಮಾರಿಯವರೆಗೆ ಆವರಿಸಿದೆ.
ನೆಕ್ಸ್ಟ್ ಒನ್ನು, ಈ ಒಂದು ಕೆಂಪು ಮಣ್ಣು ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಕಂಡುಬರುತ್ತದೆ. ದಕ್ಷಿಣ ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ಜಾರ್ಖಂಡ್, ಒರಿಸ್ಸಾಗಳಲ್ಲಿ ಕಾಣಬಹುದಾಗಿದೆ. ಈ ಒಂದು ಕೆಂಪು ಮಣ್ಣಿನಲ್ಲಿ ಹೂವು, ಹಣ್ಣು, ತರಕಾರಿ, ಕಬ್ಬು, ರೇಷ್ಮೆ, ದ್ವಿದಳ ಧಾನ್ಯಗಳನ್ನು ಬೆಳೆಯಲು ಸೂಕ್ತವಾದಂಥ ಮಣ್ಣಾಗಿದೆ. ನೆಕ್ಸ್ಟ್ ಒನ್ನು, ಜಂಬಿಟ್ಟಿಗೆ ಮಣ್ಣು ಅಥವಾ ಲ್ಯಾಟ್ರೈಟ್ ಮಣ್ಣು ಅಧಿಕ ಮಳೆ ಹಾಗೂ ಅಧಿಕ ಉಷ್ಣಾಂಶದ ಕಡೆಗೆ ಕಾಣಬಹುದಾಗಿದೆ. ಯಾವ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಮತ್ತು ಅತಿ ಹೆಚ್ಚು ಉಷ್ಣಾಂಶ ಇರ್ತೈತಲ್ಲ, ಅಂತಹ ಒಂದು ಪ್ರದೇಶದಲ್ಲಿ ಈ ಒಂದು ಜಂಬಿಟ್ಟಿಗೆ ಅಥವಾ ಲ್ಯಾಟ್ರೈಟ್ ಮಣ್ಣು ನಿರ್ಮಾಣವಾಗುತ್ತದೆ. ಈ ಮಣ್ಣು ಏನಾಗಿರ್ತದೆ? ಜಂಬಿಟ್ಟಿಗೆ ಮಣ್ಣು ಮಳೆಗಾಲದಲ್ಲಿ ರಾಡಿಯಾಗುವುದು, ಅಂದ್ರೆ ಕೆಸರಾಗುತ್ತಾ, ಬೇಸಿಗೆಯಲ್ಲಿ ಗಟ್ಟಿಯಾಗುವುದು. ಮಳೆಗಾಲದಲ್ಲಿ ರಾಡಿ ಕೆಸರಿನಂಗಾಗುತ್ತಾ, ಬೇಸಿಗೆ ಅವಧಿಯಲ್ಲಿ ಗಟ್ಟಿಯಾಗುವಂತಹ ಗುಣವನ್ನು ಈ ಜಂಬಿಟ್ಟಿಗೆ ಮಣ್ಣು ಹೊಂದೈತಿ. ಹೆಚ್ಚು ಭಾರವಾದ ಮಣ್ಣಾಗಿದೆ, ಅಂದ್ರೆ ಅತಿ ಹೆಚ್ಚು ಭಾರ, ಹೆಚ್ಚು ತೂಕವನ್ನು ಹೊಂದಿರ್ತೈತಿ ಈ ಮಣ್ಣು. ಮಳೆ ನೀರಿನಲ್ಲಿ ಕರಗಬಹುದಾದ ಸುಣ್ಣ, ಸಿಲಿಕೆ ನೀರಿನ ಮಣ್ಣಿನ ಆಳಕ್ಕೆ ಸೇರಿ ಮಳೆ ನೀರಿನಲ್ಲಿ ಕರಗಲಾರದ ಕಬ್ಬಿಣ ಮತ್ತು ಅಲ್ಯೂಮಿನಿಯಂ ಮೇಲ್ಭಾಗದಲ್ಲಿ ಉಳಿದು ಈ ಮಣ್ಣು ಹೆಚ್ಚು ಗಟ್ಟಿಯಾಗುತ್ತದೆ. ಇಟ್ಟಿಗೆ ತಯಾರಿಕೆಗೆ ಬಳಸುವರು. ಈ ಮಣ್ಣನ್ನು ಇಟ್ಟಂಗಿಯನ್ನು ತಯಾರಿಸೋಕ್ಕೋಸ್ಕರ ಬಳಸ್ತಾರ. ಹಂಚುಗಳ ತಯಾರಿಸಿಕೆ, ಹಂಚುಗಳ ತಯಾರಿಕೆಯಲ್ಲಿ ಬಳಸ್ತಾರ. ಈ ಮಣ್ಣು ಎಲ್ಲಿ ಹೆಚ್ಚಾಗಿ ಕಂಡು ಬರ್ತಪ್ಪ ಅಂದ್ರೆ ಮಲೆನಾಡು ಮತ್ತು ಕರಾವಳಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡು ಬರುತ್ತಾ. ಭಾರತದ ಈಶಾನ್ಯ ಭಾಗದ ಮೇಘಾಲಯ, ಛೋಟಾನಾಗ್ಪುರ್, ಜಾರ್ಖಂಡ್, ಒರಿಸ್ಸಾ, ಪಶ್ಚಿಮ ಬಂಗಾಳ, ವಿಂಧ್ಯ ಮತ್ತು ಸಾತ್ಪುರ ಶ್ರೇಣಿ, ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳಲ್ಲಿ ಈ ಒಂದು ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ, ಲ್ಯಾಟ್ರೈಟ್ ಮಣ್ಣು ಅಥವಾ ಜಂಬಿಟ್ಟಿಗೆ ಮಣ್ಣು. ತೋಟಗಾರಿಕಾ ಬೆಳೆಗಳಾದ ಚಹಾ, ಕಾಫಿ, ರಬ್ಬರ್, ಗೋಡಂಬಿ ಬೆಳೆಗಳನ್ನು ಈ ಮಣ್ಣಿನಲ್ಲಿ ಹೆಚ್ಚಾಗಿ ಬೆಳೀತಾರೆ. ನೆಕ್ಸ್ಟ್ ಒನ್ನು ಮರಭೂಮಿ ಮಣ್ಣು. ಕಡಿಮೆ ಮಳೆ ಮತ್ತು ಕಡಿಮೆ ಅಥವಾ ಅಧಿಕ ಉಷ್ಣಾಂಶ ಇರುವ ಕಡೆ ಈ ಒಂದು ಮರಭೂಮಿ ಮಣ್ಣು ಕಂಡು ಬರ್ತೈತಿ. ಕಡಿಮೆ ಮಳೆಯಿಂದಾಗಿ ಮಣ್ಣಿನಲ್ಲಿರುವ ಖನಿಜಗಳು ಕರಗದೆ ಈ ಮಣ್ಣು ಲವಣಯುಕ್ತವಾಗಿರುತ್ತದೆ, ಅಂದರೆ ಉಪ್ಪಿನಿಂದ ಕೂಡಿರುತ್ತದೆ. ಈ ಮಣ್ಣು ಮರಳುಮಯವಾಗಿದ್ದು ಕೊಳೆತ ಜೈವಿಕ ಅಂಶಗಳ ಕೊರತೆ ಹೊಂದಿದೆ. ಸಾರಜನಕ ಅಧಿಕವಾಗಿದ್ದು ತೃಣಧಾನ್ಯಗಳಾದ ಜೋಳ, ಸಜ್ಜಿಯನ್ನು ಬೆಳೆಯಲು ಈ ಮಣ್ಣು ಯೋಗ್ಯವಾಗಿದೆ. ರಾಜಸ್ಥಾನ, ಪಂಜಾಬ್, ಹರಿಯಾಣ, ಗುಜರಾತದಲ್ಲಿ ಈ ಒಂದು ಮರುಭೂಮಿ ಮಣ್ಣು ಹೆಚ್ಚಾಗಿ ಕಂಡುಬರುತ್ತೆ. ನೆಕ್ಸ್ಟ್ ಒಂದು ಪರ್ವತ ಮಣ್ಣು. ಈ ಪರ್ವತ ಮಣ್ಣನ್ನು ಹಿಮಾಲಯದ ಕೊನೆಯಲ್ಲಿ ಕಾಣಬಹುದಾಗಿದೆ. 5.5% ಭೂಪ್ರದೇಶವನ್ನು ಈ ಪರ್ವತ ಮಣ್ಣು ಆವರಿಸಿದೆ. ಕೊಳೆತ ಜೈವಿಕ ಅಂಶಗಳ ಪ್ರಮಾಣವು ಅಧಿಕವಾಗಿ ಕಂಡುಬರ್ತೈತ್ರಿ ಪರ್ವತ ಮಣ್ಣಿನಲ್ಲಿ. ಉತ್ತರದ ಜಮ್ಮು ಕಾಶ್ಮೀರ ಹಾಗೂ ಉತ್ತರ ಪೂರ್ವ ಭಾಗದಲ್ಲಿ ಈ ಒಂದು ಪರ್ವತ ಮಣ್ಣು ಹೆಚ್ಚಾಗಿ ಕಂಡುಬರ್ತಾ. ಈ ಮಣ್ಣಿನಲ್ಲಿ ಸೇಬು, ವಾಲ್ಸಟ್ಟು, ಕೇಸರಿ, ಪೇರಳ ಮುಂತಾದ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ನೆಕ್ಸ್ಟ್ ಒನ್ನು ಮಣ್ಣಿನ ಸವಕಳಿ. ಈ ಮಣ್ಣು ಮತ್ತು ಮಣ್ಣಿನ ಸವಕಳಿಗೆ ಸಂಬಂಧಪಟ್ಟಂತೆ ನಮ್ಮ GPSTR ಪರೀಕ್ಷೆಯಲ್ಲಿ ಸಾಕಷ್ಟು ಸಲ ಪ್ರಶ್ನೆಗಳು ಬಂದಾವ್ರಿ. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿರಿ. ಮಣ್ಣಿನ ಸವಕಳಿ ಅಂದ್ರೆ ಏನಪ್ಪ ಅಂದ್ರೆ ವಿವಿಧ ನೈಸರ್ಗಿಕ ತಂತ್ರಗಳು ಅಥವಾ ಕರ್ತೃಗಳ ಕಾರಣದಿಂದ ಆಗಿರಬಹುದು ಅಥವಾ ಮಾನವನ ಕೃತ್ಯಗಳಿಂದ ಭೂಮಿಯ ಮೇಲ್ಪದರವು ಸವೆತಕ್ಕೆ ಒಳಗಾಗುವುದನ್ನು ನಾವು ಮಣ್ಣಿನ ಸವಕಳಿ ಅಂತ ಕರಿತೀವಿ. ಹಾಗಾದರೆ ಮಣ್ಣಿನ ಸವಕಳಿಗೆ ಕಾರಣಗಳೇನು, ಯಾಕದು ಸವಕಳಿಯನ್ನು ಹೊಂದುತ್ತಾ? ಫಸ್ಟ್ ಪಾಯಿಂಟ್, ಅರಣ್ಯನಾಶ ಮಾಡೋದ್ರಿಂದ ಮಣ್ಣಿನ ಸವಕಳಿಯಾಗುತ್ತಾ. ಅತಿಯಾಗಿ ಮೇಯಿಸುವಿಕೆ, ಹುಲ್ಲೆಲ್ಲ ಬೆಳೆದಿರ್ತೈತ್ರಿ. ನಾವು ಅತಿಯಾಗಿ ಮೇಯಿಸೋದ್ರಿಂದ ಮಣ್ಣಿನ ಮೇಲ್ಪದರ ಏನಾಗುತ್ತೆ, ಕೊಚ್ಕೊಂಡು ಹೋಗುತ್ತೆ. ರಸ್ತೆ ಮತ್ತು ರೈಲು ಹಳಿಗಳ ನಿರ್ಮಾಣದಿಂದಾಗಿ ಮಣ್ಣಿನ ಸವಕಳಿ ಉಂಟಾಗುತ್ತಾ. ಅವೈಜ್ಞಾನಿಕವಾದ ಬೇಸಾಯ ಪದ್ಧತಿಯಿಂದ ಮಣ್ಣಿನ ಸವಕಳಿ ಆಗುತ್ತಾ. ಹರಿಯುವ ನೀರಿನ ನಿಯಂತ್ರಣ ಇಲ್ಲದಿರುವುದು, ನೀರು ಹರಿತಾ ಇರುತ್ತೆ, ಅದಕ್ಕೆ ನಿಯಂತ್ರಣ ಇಲ್ಲದೇ ಇದ್ದಾಗ ಮೇಲಿನ ಮಣ್ಣೆಲ್ಲ ನೀರಿನ ಜೊತೆಗೆ ಕೊಚ್ಕೊಂಡು ಹೋಗ್ಬಿಡುತ್ತಾ. ಅಲ್ಪಾವಧಿಯಲ್ಲಿಯೂ ಬೀಳುವ ಮಳೆ ರಭಸದ ಕಾರಣ, ಮಳೆ ಜೋರಾಗಿ ರಭಸದಿಂದ ಬೀಳೋದ್ರಿಂದ ಮಣ್ಣಿನ ಮೇಲ್ಪದರ ಕೊಚ್ಕೊಂಡು ಹೋಗುತ್ತೆ. ಗಣಿಗಾರಿಕೆಯಿಂದ ಮಣ್ಣಿನ ಸವಕಳಿ ಆಗುತ್ತೆ ರೀ. ನಾವೇನು ಮಾಡ್ತೀವಿ, ಗಣಿಗಾರಿಕೆಗೆ ಮಣ್ಣನ್ನು ತೋಡಿ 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 ಮೇಲಿನ ಮಣ್ಣೆಲ್ಲ ಕುಸಿದು ಹೋಗುತ್ತೆ. ಗಣಿಗಾರಿಕೆಯಿಂದ ಮಣ್ಣಿನ ಸವಕಳಿ ಆಗುತ್ತೆ. ಸ್ಥಳಾಂತರ ಬೇಸಾಯ, ಬೇಸಾಯವನ್ನು ಪದೇ ಪದೇ ನಾವು ಸ್ಥಳಾಂತರ ಮಾಡೋದ್ರಿಂದ ಕೂಡ ಮಣ್ಣಿನ ಸವಕಳಿ ಉಂಟಾಗುತ್ತೆ. ಈ ಒಂದು ಮಣ್ಣಿನ ಸವಕಳಿಯಿಂದ ಏನೆಲ್ಲ ದುಷ್ಪರಿಣಾಮಗಳು ನಮಗೆ ಉಂಟಾಗ್ತವು, ಅದರ ಪರಿಣಾಮಗಳೇನು? ಫಲವತ್ತತೆ ಕುಂಠಿತ ಆಗುತ್ತೆ. ಮೇಲ್ಪದರದೊಳಗೆ ಫಲವತ್ತತೆ ಇರುತ್ತೆ, ಮಣ್ಣಿನ ಮೇಲ್ಪದರ ಸವಗದು ಹೋದ್ಬಿಟ್ರೆ, ಸವಕಳಿ ಆಗ್ಬಿಟ್ರೆ ಫಲವತ್ತತೆ ಕುಂಠಿತ ಆಗುತ್ತೆ. ಭೂಮಿ ಬಂಜರಾಗುವುದು, ನಾವು ಬೆಳೀತಕ್ಕಂಥ ಭೂಮಿ ಏನಾಗುತ್ತೆ ರೀ, ಬಂಜರ ಆಗ್ಬಿಡುತ್ತೆ. ಜಲಾಶಯಗಳಲ್ಲಿ ಹೂಳು ಸಂಗ್ರಹಗೊಂಡು ನೀರಿನ ಸಂಗ್ರಹ ಕುಸಿತವಾಗುತ್ತೆ. ಈಗ ಮಣ್ಣಿನ ಸವಕಳಿಯಿಂದ ಮೇಲ್ಪದರ ಬಂದು ಬಂದು ಜಲಾಶಯಗಳಲ್ಲಿ ನೀರು ತುಂಬುವಂಥ ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು, ಮುಂತಾದ ಪ್ರದೇಶಗಳಲ್ಲಿ ಹೂಳು ತುಂಬ್ಕೊಂಡ್ಬಿಡುತ್ತೆ. ಆವಾಗ ಜಲಾಶಯಗಳಲ್ಲಿ ನೀರಿನ ಸಂಗ್ರಹದ ಪ್ರಮಾಣ ಕಡಿಮೆ ಆಗುತ್ತೆ. ಬಂದರು ಪ್ರದೇಶಗಳಲ್ಲಿ ಹೂಳು ಸಂಗ್ರಹಗೊಂಡು ಹಡಗು ಸಂಚಾರಕ್ಕೆ ಅಡಚಣೆಯಾಗುವುದು. ಬಂದರುಗಳಲ್ಲಿ ಕೂಡ ಈ ಒಂದು ಮಣ್ಣು ಬಂದು ಬಂದು ಕುಂದ್ರೋದ್ರಿಂದ, ಹೂಳು ಸಂಗ್ರಹ ಆಗೋದ್ರಿಂದ ಹಡಗುಗಳ ಸಂಚಾರಕ್ಕೆ ಅದು ತೊಂದರೆಯನ್ನು ಉಂಟು ಮಾಡುತ್ತೆ. ಅಂತರ್ಜಲದ ಮಟ್ಟ ಕುಸಿತ, ಮಣ್ಣಿನ ಮೇಲ್ಪದರ ಕೊಚ್ಕೊಂಡು ಹೋಗೋದ್ರಿಂದ ಅಂತರ್ಜಲದ ಮಟ್ಟವು ಕೂಡ ಕಡಿಮೆ ಆಗುತ್ತದೆ. ಹಾಗಾದರೆ ಇದನ್ನು ತಡೆಗಟ್ಟಕ್ಕೆ ಏನೆಲ್ಲ ಕ್ರಮಗಳನ್ನು ನಾವು ಕೈಗೊಳ್ಳಬಹುದು? ಮಣ್ಣಿನ ಸವಕಳಿಯನ್ನು ತಡೆಗಟ್ಟುವ ಕ್ರಮಗಳು. ಫಸ್ಟ್ ಒನ್, ಅರಣ್ಯ ಬೆಳೆಸುವುದು. ನಾವು ಅರಣ್ಯ ಪ್ರದೇಶವನ್ನು ಬೆಳೆಸೋದ್ರಿಂದ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಸುತ್ತಲೂ ಬದುವು ಅಥವಾ ಒಡ್ಡು ನಿರ್ಮಾಣ ಮಾಡುವುದು. ಹೊಲದ ಸುತ್ತಲೂ ಏನು ಮಾಡ್ಬೇಕ್ರಿ, ಬದುವು ಹಾಗೂ ಒಡ್ಡನ್ನು ನಿರ್ಮಾಣ ಮಾಡೋದ್ರಿಂದ ನಮ್ಮ ಹೊಲದ ಮಣ್ಣು ಎಲ್ಲಿ ಕೊಚ್ಕೊಂಡು ಹೋಗ್ಲಾರ್ದಂಗೆ ಫಲವತ್ತತೆ ಅಲ್ಲೇ ಉಳಿಯೋ ಹಂಗೆ ಮಾಡಬಹುದು. ನೆಕ್ಸ್ಟ್ ಒನ್, ಚೆಕ್ ಡ್ಯಾಮ್ ನಿರ್ಮಾಣ ಮಾಡುವುದು. ಸಣ್ಣ ಸಣ್ಣ ಕೆರೆಗಳಲ್ಲಿ ಹೂಳು ತೆಗೆಯುವುದು. ಕೆರೆಗಳಲ್ಲಿ ಹೂಳೆಲ್ಲ ತುಂಬ್ಕೊಂಡ್ಬಿಟ್ಟಿರ್ತಲ್ಲ, ಆ ಹೂಳನ್ನು ತೆಗೆಸಿದ್ರೆ ಅಲ್ಲಿ ನೀರಿನ ಸಂಗ್ರಹ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆ ಹೂಳನ್ನು ತೆಗೆಸೋದ್ರ ಮೂಲಕ ನಾವೇನು ಮಾಡ್ಬೋದು, ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಅಗತ್ಯವಿರುವ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳುವುದು. ಎಲ್ಲೆಲ್ಲ ಅವಶ್ಯಕತೆ ಇರುತ್ತೋ ಅಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಬೇಕು. ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯನ್ನು ಅಳವಡಿಸಿಕೊಳ್ಳುವುದು. ಹೊಲಗಳಲ್ಲಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿಯ ಕ್ರಮಗಳನ್ನು ಕೈಗೊಳ್ಳುವುದು. ಇದಿಷ್ಟು ಮಾಡೋದ್ರಿಂದ ನಾವೇನು ಮಾಡ್ಬೋದು, ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು. ಮತ್ತು ಮುಂದಿನ ತರಗತಿಯಲ್ಲಿ ನಾವು ಮಣ್ಣು ಅಂದ್ರೇನು, ಮಣ್ಣಿನ ವಿಧಗಳು ಯಾವುವು, ಅದಕ್ಕೆ ಸಂಬಂಧಪಟ್ಟಂತೆ 2-3 ವಾಕ್ಯದಲ್ಲಿ ನಾವು GPT ಪರೀಕ್ಷೆಯಲ್ಲಿ ಹೇಗೆ ಉತ್ತರಗಳನ್ನ ಬರೀಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. Thanks for watching. ಧನ್ಯವಾದಗಳು.